ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು, ಬರೆದಿರೋದು Geervani ಮ್ಯಾಮ್. ಸೊ ಬನ್ನಿ ನಮ್ಮ ಮುಂದಿನ ಕಾನ್ಸೆಪ್ಟ್ ಓದೋಣ. ಸೇಮ್ ಚಾಪ್ಟರಿಂದ ಹಾಗಲಕಾಯಿ ಅಂತಹ 13 ಸತ್ಯದಲ್ಲಿ ಈಗ 9ನೇ ಸತ್ಯನ ಓದ್ತಾ ಇದ್ದೀವಿ. ನಮ್ಮನ್ನು ಇಷ್ಟಪಡದವರು ಇದ್ದೇ ಇರ್ತಾರೆ, ಗೊತ್ತಾಯ್ತಾ? ಬಿಡಿ, ಇನ್ನೇನು ಎಕ್ಸ್ಪ್ಲೇನ್ ಮಾಡಲಿ, ಇಷ್ಟು ತಿಳ್ಕೊಂಡ್ರೆ ಸಾಕು. ನಮ್ಮನ್ನು ಯಾರು ಇಷ್ಟಪಡದೇ ಇರೋರು ಇದ್ದಾರೆ ಅಂತ. ಓಕೆ, ಯಾರೂ ಇಷ್ಟಪಡದೇ ಇರೋರಲ್ಲ, ನಮ್ಮನ್ನು ಇಷ್ಟಪಡದೇ ಇರೋರು ಇರ್ತಾರೆ ಅನ್ನೋ ಸತ್ಯ ಗೊತ್ತಿರಲಿ. ನೀವು ಎಷ್ಟೇ ಒಳ್ಳೆಯವರಾಗಿರಿ, ನೀವು ಎಷ್ಟೇ ಒಳ್ಳೆಯ ಕೆಲಸ ಮಾಡ್ತಾಯಿರಿ, ಒಬ್ಬರಲ್ಲ ಒಬ್ಬರ ಕಥೆಯಲ್ಲಿ ನೀವು ವಿಲನ್ ಆಗೇ ಆಗಿರ್ತೀರಾ ಅಂತ ಶ್ರೀರಾಮಚಂದ್ರನ್ನೇ ಬಿಟ್ಟಿಲ್ಲ ನಮ್ಮ ಜನ. ಇನ್ನು ನಾವು ನೀವು ಯಾವ ಲೆಕ್ಕ? ಜನ ನಮ್ಮ ಬಗ್ಗೆ ಏನು ಯೋಚಿಸಬಹುದು ಎನ್ನುವುದನ್ನು ಯೋಚಿಸುತ್ತಾ ಕೂತ್ರೆ ನೀವು ಬದುಕನ್ನು ಅಲ್ಲೇ ನಿಲ್ಲಿಸ್ಬಿಡ್ತೀರಾ. ಜನ ಏನು ಅನ್ಕೊಳ್ತಾರೆ, ಜನ ಏನು ಅನ್ಕೊಳ್ತಾರೆ ಅಂತ ನೀವು ಜಾಸ್ತಿ ಯೋಚನೆ ಮಾಡ್ತಾ ನೀವು ತುಂಬ ಒಳ್ಳೆಯವರಾಗಕ್ಕೆ ಹೋದರೆ ನಿಮ್ಮ ಒಂದು ಜರ್ನಿಯನ್ನು ನೀವು ಸ್ಟಾಪ್ ಮಾಡಬೇಕಾಗತ್ತೆ. ಬರೀ ಜನಗಳಿಗೋಸ್ಕರನೇ ನೀವು ಬದುಕಬೇಕಾಗತ್ತೆ. ನೀವು ಎಷ್ಟೇ ಮಾಡಿದ್ರೂ ಅಂತಾರೆ, ನೀವು ಏನು ಮಾಡಲಿಲ್ಲ ಅಂದರೂ ಅಂತಾರೆ. ಜನ ಅವ್ರಿಗೆ ಬೇಕಾದಂಗೆ ನಾವಿಲ್ಲ ಅಂದರೆ ಅಂದೇ ಅಂತಾರೆ. ಆದರೆ ನೀವು ಇನ್ನೊಬ್ರಿಗೆ ಹಂಗೆ ಅನ್ಬೇಡಿ, ನಿಮ್ಮ ಬಗ್ಗೆ ಹಂಗಂದರೆ ಯೋಚನೆ ಮಾಡಬೇಡಿ, ಇದನ್ನು ಹೇಳ್ತಿದ್ದಾರೆ. ಸೊ ಅವರು ನಿಮ್ಮ ಬಗ್ಗೆ ಯೋಚಿಸ್ತಿದ್ದಾರೆ ಅಂದರೆ ಅವರೊಂದೇ ಆ ಕೆಲಸ ಮಾಡಲಿ, ಅವರೊಬ್ಬರೇ ಆ ಕೆಲಸ ಮಾಡಲಿ, ಅವ್ರ ಜೊತೆ ನೀವು ಯಾಕೆ ಸೇರ್ಕೋತೀರಾ? ಸೇರ್ಕೋಬೇಡಿ. ನಿಮ್ಮ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. So focus on yourself. So ಯಾವತ್ತೇ ಆಗಿರ್ಬೋದು, ನಿಮ್ಮ ಬಗ್ಗೆ ಜನ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅದು ಜನಗಳ ಸ್ಟೇಟ್ಮೆಂಟು, ನಾವಲ್ಲ. ಹಾಗೆ ಅವ್ರು ಹೇಳ್ತಾ ಇರೋದ್ರಲ್ಲಿ ನಮ್ಮ ಗ್ರೋತ್ ಇದ್ದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಆದರೆ ಗಿಲ್ಟ್ಗೆ ಹೋಗೋದಲ್ಲ. ಅವ್ರು ನನ್ನನ್ನು ಏನೋ ಅಂದರು ಅಂತ ನಾನು ಹಾಗೇ ಆಗ್ಬಿಡ್ತೀನಿ ಅಲ್ಲ. ತುಂಬ ಜನ ಎಲ್ಲಿ ಫೈಟ್ ಮಾಡ್ತಾರೆ ಅಂದರೆ, ನಮ್ಮನ್ನು ಯಾರಾದರೂ ಕೆಟ್ಟದಾಗೇನೋ ಅಂದರು ಅಂದ ತಕ್ಷಣ ನಾವು ಅದಲ್ಲ ಅಂತ ತೋರಿಸ್ಕೊಳಕ್ಕೆ ಹೋಗ್ತೀವಿ. ಫಸ್ಟ್ ಆಫ್ ಆಲ್ ನಾವು ಅದಲ್ಲ ಅಂದಮೇಲೆ ತೋರಿಸ್ಕೊಳ್ಳೋ ಅಗತ್ಯ ಇಲ್ಲ, ಮೊದಲನೇದು. ಎರಡನೇದು, ನಮಗೆ ಯಾರು ಅಂದಿರ್ತಾರಲ್ಲ ಅವರನ್ನು ನಾವು ನೋಡಬೇಕಾಗತ್ತೆ ಸಮ್ಟೈಮ್ಸು.
ಮಹಾನ್ ವ್ಯಕ್ತಿಗಳು ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡಲ್ಲ. ತುಂಬ ಚೆನ್ನಾಗಿ ತಿಳ್ಕೊಂಡಿರೋರು ನಮ್ಮನ್ನು ಅಥವಾ ಒಳ್ಳೆ ರೀತಿ ಯೋಚನೆ ಮಾಡೋರು ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡಲ್ಲ. ಅವ್ರು ಕೆಟ್ಟದ್ದು ಯೋಚನೆ ಮಾಡ್ತಿದ್ದಾರೆ ಅಂದರೆ ಅದು ಅವರ ಕೆಟ್ಟ ಗುಣ, ಅದರಲ್ಲಿ ನಾನು ಯಾಕೆ ಸೇರ್ಕೋಬೇಕು? ಸೊ ನಮ್ಮ ಮೇಲೆ ನಾವು ಫೋಕಸ್ ಮಾಡಿಕೊಂಡು ನಮ್ಮ ಬಗ್ಗೆ ಯಾರಾದರೂ ಏ ಇವಳು ಸರಿ ಇಲ್ಲ ಅಂತಾರ, ಓಕೆ ಫೈನ್, ಅದು ನಿಮ್ಮ ಅಭಿಪ್ರಾಯ ಅಷ್ಟೇ, ಮುಂದಕ್ಕೆ ಹೋಗ್ತಾ ಇರಬೇಕು. ಅವಕಾಶ ಸಿಕ್ಕಿ ಮಾತಾಡಬೇಕು ಅಂತ ಅಂದರೆ ಮಾತಾಡ್ಬೋದು, ಅದರ ಅಗತ್ಯ ಇಲ್ಲ ಅಂದರೆ ನೆಸೆಸಿಟಿ ಇಲ್ಲ. ಸೊ ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡಿ. ನಾವು ನಮ್ಮನ್ನು ಎಲ್ಲರೂ ಇಷ್ಟಪಡಬೇಕು ಅನ್ನೋ ಭ್ರಮೆಗೆ ಹೋಗಬೇಡಿ, ಎಲ್ರೂ ಮೆಚ್ಚೋಕ್ಕೂ ಹೋಗಬೇಡಿ. ಹಾಗೆ ಬಯಸಿದ್ದೆಲ್ಲ ಸಿಗದು ಬಾಳಲಿ ಅಂತ ಕೇಳಿದ್ದೀವಿ ಅಲ್ವಾ, ಇದ್ರ ಬಗ್ಗೆನೂ ಗೊತ್ತಿರಲಿ. ಯಾಕೆ ಅಂದರೆ ಇದು ಎಲ್ಲರಿಗೂ ಗೊತ್ತಿದೆಯಾದರೂ ಕೆಲವು ಸಲ ತೀವ್ರವಾಗಿ ನಾವು ಬಯಸ್ಬಿಡ್ತೀವಿ. ಮಾರುತಿ ಕಾರನ್ನಷ್ಟೇ ಹೊಂದುವ ಯೋಗ್ಯತೆ ಇದೆ ಅಂತ ತಿಳಿದಿದ್ರೂ ಮರ್ಸಿಡೀಸ್ ಬೆನ್ಸ್ನ ನಾವು ಬಯಸೋದು ಮೂರ್ಖತನ. ಅದರಲ್ಲೂ ಇವತ್ತಿನ ಸೋಷಿಯಲ್ ಮೀಡಿಯಾ ಜಗತ್ತಿನಲ್ಲಿ ದಿನ ಬೆಳಗಾದರೆ ಇನ್ನೊಬ್ಬರ ಬದುಕು ಕಣ್ಣಿಗೆ ಬೀಳ್ತಾನೇ ಇರುತ್ತೆ. ಅಲ್ಲಿ ಎಲ್ಲರಲ್ಲೂ ಚೆನ್ನಾಗಿರುವುದನ್ನಷ್ಟೇ ತೋರಿಸ್ಕೊಳ್ತಾ ಇರ್ತಾರೆ. ಮೈ ತುಂಬ ಇರುವ ಕಾಯಿಲೆ, ಅದಕ್ಕೆ ತೆಗೆದುಕೊಳ್ಳುವ ಮುಷ್ಟಿಗಟ್ಟಲೆ ಮಾತ್ರೆಯನ್ನು ಯಾರೂ ತೋರಿಸಲ್ಲ. ಕರೆಕ್ಟಾಗಿ ಹೇಳಿದ್ದಾರೆ. ಹೀಗಾಗಿ ನಿಮ್ಮ ಬದುಕಿನ ಬ್ಲೆಸ್ಸಿಂಗ್ಸ್ಗಳನ್ನಷ್ಟೇ ಲೆಕ್ಕ ಇಡಿ. ಪ್ರಪಂಚ ನೋಡಲು ಕಣ್ಣಿದೆ, ಖುಷಿ ಪಡಿ. ಕೆಲವರ ಪಾಲಿಗೆ ಬದುಕು ಕಗ್ಗತ್ತಲ ಖಂಡವೇ. ಕೈ ಕಾಲಿದೆ, ಯೋಚಿಸಲು ಬುದ್ಧಿ ಸರಿಯಾಗಿದೆ. ಇದರಾಚೆ ಏನೇ ಸಿಕ್ಕರೂ ಬೋನಸ್ಸೇ. ಏಕೆಂದರೆ ನಾವ್ಯಾರೂ ಇಲ್ಲಿ ಅರ್ಜಿ ಹಾಕಿಕೊಂಡು ಹುಟ್ಟಿ ಬಂದಿಲ್ಲ. ಏನೇ ಸಿಕ್ಕಿದ್ದರೂ ಅದು ಈ ಜೀವನ ನೀಡಿದ್ದು, ಭಗವಂತನ ಕರುಣೆಯಿಂದ ಸಿಕ್ಕಿದ್ದು. ಇದು ಗೊತ್ತಿರಲಿ ಅಂತ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಗೇನು ಗುರಿ ಇದೆ ಗುರಿನ ಸೆಟ್ ಮಾಡೋಣ. ನಾವೆಲ್ಲ ನಮ್ಮ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಫಸ್ಟು ಅಚೀವ್ ಮಾಡೋಕ್ಕೆ ನಮ್ಗೇನೇನು ಕನಸಿದೆ ಅಂತ ಲಿಸ್ಟ್ ಮಾಡೋಣ. ಆ ಕನಸಿಗೆ ತಕ್ಕಂತೆ ನಾನು ಯೋಚನೆ ಮಾಡ್ತಾ ಇದ್ದೀನಾ, ಆ ಕನಸಿಗೆ ತಕ್ಕಂತೆ ಜ್ಞಾನ ಸಂಪಾದನೆ ಮಾಡಿದ್ದೀನಾ, ಆ ಕನಸಿಗೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದೀನಾ, ಆ ಕನಸಿಗೆ ತಕ್ಕಂತೆ ಶ್ರಮ ಹಾಕ್ತಾ ಇದ್ದೀನಾ, ಇದೆಲ್ಲವೂ ಫಸ್ಟು ನಾವು ಥಿಂಕ್ ಮಾಡೋಣ. ಹೌದು, ನಾನು ಆ ಕನಸಿಗೆ ತಕ್ಕಂತೆ ಇದೆಲ್ಲವೂ ಮಾಡೋಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತ ನನ್ನ ಒಳಗಡೆ ಬಿಲೀಫ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ನಮ್ಮಲ್ಲಿರೋ ಲಿಮಿಟಿಂಗ್ ಬಿಲೀಫ್ನ ತೆಗೆದು ಆ ನಂಬಿಕೆ ದೃಢವಾದಾಗ ಆ ಕನಸು ಅಚೀವ್ ಆಗುತ್ತೆ. ಅಂದರೆ ಯೋಗ್ಯತೆ ಅಂತ ಇಲ್ಲಿ ಏನು ಹೇಳ್ತಿದ್ದಾರೆ, ಏನು ಯೋಗ್ಯತೆ ಬಂದಾಗ ನಮಗೆ ಯೋಗ ಬರುತ್ತೆ, ಕರೆಕ್ಟಾ? ಲೈಕ್ ಯೋಗ್ಯತೆ ಇದ್ದರೆ ಯೋಗ ಬರುತ್ತೆ ಅನ್ನೋ ಸೆಂಟೆನ್ಸ್ ಇದೆಯಲ್ಲ, ಅದನ್ನು ಇಲ್ಲಿ ಅರ್ಥ ಮಾಡಿಸ್ತಿದ್ದಾರೆ. ನಾವು ಬಯಸಿದ್ದೆಲ್ಲ ನಮ್ಗೆ ಯಾವಾಗ ಸಿಗಲ್ಲ ಅಂದರೆ ನಮ್ಮ ಯೋಗ್ಯತೆನ ನಾವು ಹೆಚ್ಚು ಮಾಡ್ಕೊಳ್ಳೋದ್ರ ಕಡೆಗೆ ಫೋಕಸ್ ಮಾಡೋದ್ರ ಬದಲು ಬಯಸುವಿಕೆ ಮೇಲೆ ನಮ್ಮ ಫೋಕಸ್ ಇರುತ್ತೆ. ಇದನ್ನು ನಾವು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದಾದರೆ, ಕೆಲಸ ನೀನು ಮಾಡು, ಫಲ ನನಗೆ ಬಿಡು ಅಂತ. ನಾವು ಕೆಲಸ ನೀನು ಮಾಡು, ಫಲ ನಮಗೆ ಕೊಡು ಅಂತ ಕೇಳ್ತಾ ಇರ್ತೀವಿ. ಸೊ ಇದನ್ನು ನಾವು ನೋಡ್ಕೋಬೇಕು. ಅದಕ್ಕೆ ಇಲ್ಲಿ ಹೇಳ್ತಿರೋದು, ಬಯಸಿದ್ದೆಲ್ಲ ಸಿಗಲ್ಲ ಅನ್ನೋದು ಗೊತ್ತಿರಲಿ, ಯಾಕೆ ಸಿಗಲ್ಲ ಅನ್ನೋ ಸತ್ಯನೂ ತಿಳ್ಕೊಳ್ಳಿ. ಅದು ಒಂದು ಕಹಿ ಸತ್ಯನ, ಯಾಕೆ ಸಿಗಲ್ಲ ಅಂತ ನಾವು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಮಗೇನು ಸಿಗಲೇಬೇಕು ಅಂತಿರುತ್ತೆ ಅದು ಸಿಕ್ಕೇ ಸಿಗುತ್ತೆ, ಏನು ಸಿಗಬಾರ್ದು ಅಂತಿರುತ್ತೆ ಅದು ಸಿಗೋದಿಲ್ಲ. ಆದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಸಿಗಬೇಕಾಗಿರೋದೇನು, ಸಿಗಬಾರ್ದಾಗಿರೋದೇನು ಅಂತ ನಿನಗೇ ಗೊತ್ತಿಲ್ಲ. ಹಾಗಾಗಿ ಪ್ರಯತ್ನ ಮಾತ್ರ ನಿಂದಿರಲಿ. ನಿನ್ನ ಯೋಗ್ಯತೆಗಳನ್ನು, ನಿನ್ನ ಜ್ಞಾನವನ್ನು ಸಂಪಾದನೆ ಮಾಡೋದ್ರ ಕಡೆಗೆ ನೀನು ಫೋಕಸ್ ಮಾಡು, ಕೆಲಸವನ್ನು ನೀನು ಮಾಡು, ಫಲ ನನಗೆ ಬಿಡು ಅಂತ ಹೇಳಿರೋದು. ಯಾಕಂದರೆ ನಮಗೇನು ಬೇಕು, ನಾವೇನು ಬಯಸ್ತೀವಿ ಅದು ಮಾತ್ರ ನಮಗೆ ಸಿಗುತ್ತೆ. ಸಾರಿ, ನಮಗೇನು ಜೀವನದಲ್ಲಿ ಬರೆದಿಟ್ಟಿರ್ತಾರೆ ನಿಮಗೆ ಅಂತ ಇದು ಅದು ಮಾತ್ರ ಸಿಗುತ್ತೆ. ನಮಗೆ ಸಿಗಬೇಕಾಗಿರೋದು, ಸಿಗಬಾರ್ದಾಗಿರೋದು ಸಿಗಲ್ಲ ಅಂತ ನಾವೇನು ಹೇಳ್ತೀವಿ, ಸಿಗಬೇಕಾಗಿರೋದು ಯಾವುದು ಅಂತ ನಮ್ಗೆ ಗೊತ್ತಿರಲ್ವಲ್ಲ. ಹಾಗಾಗಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿರ್ಬೇಕು, ನಮ್ಮ ಯೋಗ್ಯತೆನ ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆಗೆ ನಾವು ಫೋಕಸ್ ಮಾಡಬೇಕು. ಹಾಗೆ ಏನೂ ಮಾಡ್ದೇ ಬಯಸಿದ್ದೆಲ್ಲ ಬರಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ಬಯಸಿದ್ದೆಲ್ಲ ಸಿಗೋದಿಲ್ಲ ಕೂಡ ಅನ್ನೋದನ್ನು ಹೇಳ್ತಿದ್ದಾರೆ. ಇದು ಕೂಡ ನಮ್ಮ ಕಹಿ ಸತ್ಯ, ನಮ್ಮ ಜೀವನದಲ್ಲಿ ತಿಳ್ಕೊಬೇಕಾಗಿರೋದು. ಇವತ್ತು ಎರಡು ಟಾಪಿಕ್ ತಿಳ್ಕೊಂಡ್ವಿ. ನಮ್ಮನ್ನು ಎಲ್ಲರೂ ಇಷ್ಟಪಡ್ತಾರೆ, ಇಲ್ಲ ನಾವು ಕೆಲವ್ರ ಕಥೆಯಲ್ಲಿ ವಿಲನ್ ಆಗಿರ್ತೀವಿ, ಗೊತ್ತಿರಲಿ. ಯಾರಾದರೂ ಬಂದು ಅವ್ರ ವಿಲನ್ ಇವ್ರ ವಿಲನ್ ಅಂದರೆ ನಿಮಗೆ ವಿಲನ್ ಅನ್ಸಿದ್ರೆ ವಿಲನ್ ಅಂದ್ಕೊಳ್ಳಿ, ಇನ್ನೊಬ್ರು ಯಾರೋ ಹೇಳ್ತಾರೆ ಅಂದ್ಬಿಟ್ಟು ನೀವು ಅವ್ರನ್ನ ವಿಲನ್ ಮಾಡ್ಕೋಬೇಡಿ. ಆ ಕಾನ್ಷಿಯಸ್ನೆಸ್ ನಿಮಗಿರಲಿ. ಬಯಸಿದ್ದೆಲ್ಲ ಸಿಗಲ್ಲ ಆ್ಯಂಡ್ ಯಾಕೆ ಅನ್ನೋ ಸತ್ಯನೂ ತಿಳ್ಕೊಳ್ಳಿ. ಸೊ ಓವರಾಲ್ ಈ ಚಾಪ್ಟರಿಂದ ನೀವೇನು ಕಲ್ತ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. Thank you.